ಹಾಯ್ ಹಲೋ ನಮಸ್ಕಾರ, welcome back to Suma Sharna vlogs. ಇವತ್ತೊಂದು ಸಿಂಪಲ್ಲಾಗಿ ಬೇಳೆ ಬಳಸ್ದೇನೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬೇಳೆ ತಿಂದು ಬೇಜಾರಾಗಿದೆ, ಈ ರೀತಿ ನುಗ್ಗೆಕಾಯಿನ ಹಾಕಿ ಟೊಮ್ಯಾಟೊ ಗೊಜ್ಜು ಟೈಪ್ ಅಥವಾ ಟೊಮ್ಯಾಟೊ ಸಾರು ಟೈಪು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಟೊಮ್ಯಾಟೊ ರೈ ಸಾಂಬಾರು ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ರೈಸ್ ಜೊತೆ ಒಳ್ಳೆ ಕಾಂಬಿನೇಷನ್ ಬನ್ನಿ ತೋರಿಸ್ತೀನಿ ಏನು ಬೇಕು ಅಂತ ಸಾಮಗ್ರಿ. ಫಸ್ಟು ಚಿಕ್ಕದಾಗಿರುವಂಥ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಎರಡು ಟೊಮ್ಯಾಟೊನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ನುಗ್ಗೆಕಾಯಿ ಇತ್ತು ಅಂತ ಹೇಳಿಬಿಟ್ಟು ಸೊ ಅದನ್ನು ಸಹ ಬೆನ್ನಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಹುಣಸೆಹಣ್ಣನ್ನ ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೆ, ಇಷ್ಟಿದ್ರೆ ಸಾಕು. ಬನ್ನಿ ಇದನ್ನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಹೀಟ್ ಹಾಕಬೇಕು. ಹೀಟ್ ಆದ ನಂತರ ಜೀರಿಗೆ ಸಾಸಿವೆನ ಹಾಕ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಾರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಜೀರಿಗೆ ಸಾಸಿವೆ ಚಟಪಟ ಅಂದ ನಂತರ ಬೆಳ್ಳುಳ್ಳಿ ತೊಗೊಂಡಿರ್ತೀವಲ್ವ, ಸೊ ಬೆಳ್ಳುಳ್ಳಿನ ಫಸ್ಟು ಹಾಗೆ ಕರಿಬೇವನ್ನ ಹಾಕಬೇಕು. ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕಿ ನಂತರ ಈರುಳ್ಳಿನೂ ಸಹ ಸೇರಿಸ್ಕೊಂಡು ಚೆನ್ನಾಗಿ ರೆಡ್ ಕಲರ್ ಬರೋ ಹಾಗೆ ಬಾಡಿಸ್ಕೊಳ್ಳಿ. ಇದನ್ನು ನಾರ್ಮಲಾಗಿ ಒಗ್ಗರಣೆ ಕೊಡ್ತಾರಲ್ವ, ಸೊ ಅದೇ ರೀತಿ ಒಗ್ಗರಣೆನ ಕೊಟ್ಕೊಳ್ಳಿ. ನಾನಿಲ್ಲಿ ಕರಿಬೇವು ಕಡ್ಡಿನೂ ಸಹ ಹಾಕಿದ್ದೀನಿ. ದೊ ಇದು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಹಾಕಿದ್ದೀನಿ. ಯಾವಾಗಲೂ ಹಾಕಲ್ಲ, ರೇಯರ್ ಹಾಕೋದು ಕರಿಬೇವು ಕಡ್ಡಿನ. ಇದೇ ರೀತಿ ಹಾಕಿ ಚೆನ್ನಾಗಿ ಇದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನು ಲಿಟ್ಟಲ್ ಬಿಟ್ಟಾಗಿ ಬ್ರೌನಿಶ್ ಆಗಿ ಬರಬೇಕು. ಕೆಲವೊಬ್ಬರಿಗೆ ಬೇಳೆ ತಿಂದು ಬೇಜಾರಾಗಿ ಹೋಗುತ್ತಲ್ವ, ಸೊ ಆವಾಗ ಈ ರೀತಿಯಾಗಿ ಕ್ವಿಕ್ಕಾಗೂ ಆಗುತ್ತೆ, ಸಿಂಪಲ್ಲಾಗೂ ಇರುತ್ತೆ. ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ಮೆಲ್ ಹೋದ ನಂತರ ಎರಡು ಹೆಚ್ಚಿಟ್ಕೊಂತಿರೋ ಟೊಮ್ಯಾಟೊನ ಹಾಕ್ಕೊಂಡು ಇದು ಒಂದು ಎರಡು ಹೊತ್ತಿನಾಗೆ ಸರಿ ಹೋಗುತ್ತೆ. ಇಲ್ಲ ಒಂದು ಜಾಸ್ತಿ ಚೆನ್ನಾಗಿದ್ದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ, ಕಟ್ ಜನ ಕಡಿಮೆ ಇದ್ದಾಗ ಈ ರೀತಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಟೊಮ್ಯಾಟೊ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಆದ ನಂತರ ಚಿಕ್ಕ ಲೋಟದಿಂದ ಒಂದು ಲೋಟ್ಲ ನೀರು ಹಾಕಿ ಈಗ ಟೊಮ್ಯಾಟೊ ಸ್ವಲ್ಪ ಬೆನಿಬೇಕು. ಈ ರೀತಿ ಸಾಫ್ಟಾಗಿ ಬೆನೆಯಕ್ಕೆ ಬಿಟ್ಟಿದ್ದೆ ನಾನು ಆಲ್ರೆಡಿ. ಬೆಂದ ನಂತರ ಸ್ಮ್ಯಾಶರಿಂದ ಇದನ್ನು ಸ್ವಲ್ಪ ಟೊಮ್ಯಾಟೊನ ಸ್ಮ್ಯಾಶ್ ಮಾಡ್ಕೋಬೇಕು ಅಷ್ಟೇ, ಕ್ರಷ್ ಮಾಡ್ಕೋಬೇಕು. ನೀವು ಸ್ಪೂನಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಕ್ರಷರಲ್ಲಾದರೂ ಮಾಡ್ಕೊಳ್ಳಿ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ನೀರು ಸೇರಿಸಿ ಸ್ವಲ್ಪ ಇವಾಗ ಇದಕ್ಕೆ ನುಗ್ಗೆಕಾಯಿ ಬೆನ್ಸಿಟ್ಕೊಂಡಿರ್ತಾವಲ್ವ, ಸೊ ಅದನ್ನು ಸಹ ಸೇರಿಸಿದ್ದೀನಿ. ಬೆನ್ಸಿಟ್ಕೊಂಡಿರೋ ನುಗ್ಗೆಕಾಯಿನ ಸೇರಿಸಿ ಹಾಗೆ ಹಾಗೆಯೇ ಹುಣಸೆ ಹಣ್ಣು ರಸನ ನೆನೆಸಿಟ್ಟಿರ್ತೀವಲ್ವ, ಸೊ ಅದನ್ನು ಸಹ ಸೇರಿಸ್ಕೋಬೇಕು. ನೀವು ಹುಳಿ ಜಾಸ್ತಿ ತಿನ್ನಲ್ಲ ಅಂದರೆ ಜಾಸ್ತಿ ಹಾಕೋಕೆ ಹೋಗಬೇಡಿ ಹುಣಸೆ ಹಣ್ಣು ರಸನ, ಲಿಟಲ್ ಬಿಟ್ ಹಾಕಿ ಹಾಕಿ. ನಾನು ಸಹ ಸ್ವಲ್ಪನೇ ಹಾಕಿದ್ದೆ. ಇದು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ Tomato sambar, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಒಂದು ಇಂಗ್ರೀಡಿಯೆಂಟ್ನ ಹಾಕ್ತೀನಿ, ಸ್ವಲ್ಪ ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಬೇಕಷ್ಟು ಹುಣಸೆಹಣ್ಣು ಹಾಕಿದ ನಂತರ ಇನ್ನು ಸ್ವಲ್ಪ ನೀರು ಸೇರಿಸಿ ಒಂದು ಸಲ ಮಿಕ್ಸ್ ಕೊಟ್ಟು ನಂತರ ಈಗ ಇದಕ್ಕೆ ಉಪ್ಪು, ಖಾರ, ಅರ್ಶಿಣ ಪುಡಿ, ಗರಂ ಮಸಾಲ ಹಾಗೆ ಬೆಲ್ಲ ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು ಇದನ್ನು. ರುಚಿಗೆ ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರನೆಲ್ಲ ಹಾಕ್ಕೊಳ್ಳಿ. ನಮ್ಮದು ಖಾರ ಜಾಸ್ತಿ ಇರೋದ್ರಿಂದ ನಾನು ಖಾರನ ಸ್ವಲ್ಪ ಕಡಿಮೆ ಹಾಕ್ತೀನಿ. ಉಪ್ಪನ್ನು ಸಹ ಹಾಗೆಯೇ ನಾನು ಸ್ವಲ್ಪ ಕಡಿಮೆನೇ ಇರುತ್ತೆ ಉಪ್ಪು, ಬೇಕಾದರೆ ಮೇಲ್ಗಡೆ ಹಾಕ್ಕೋಬೋದು, ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ ಉಪ್ಪನ್ನ, ಬೇಕಾದರೆ ಮತ್ತೆ ಲಾಸ್ಟಲ್ಲಿ ಸೇರಿಸ್ಕೊತೀನಿ. ಹಾಗೆ ಅರ್ಶಿಣ ಪುಡಿನ ಸೇರಿಸಿ ಅರ್ಶಿಣ ಪುಡಿನ ಸೇರಿಸಿ ಗರಂ ಮಸಾಲನೂ ಸಹ ಸೇರಿಸ್ತಿದ್ದೀನಿ. ಹೋಮ್ ಮೇಡ್ ಗರಂ ಮಸಾಲನೂ ಸಹ ಸೇರಿಸ್ಕೊಂಡು ಆದಷ್ಟು ಹೊರಗಿನ ತಿಂಡಿ ತಿನಿಸುಗಳನ್ನ ಅವಾಯ್ಡ್ ಮಾಡಿ, ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಮನೇಲೇ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ಈ sambar recipe ತುಂಬ ಈಸಿಯಾಗಿದೆ, ಕೇವಲ ಒಂದು ಐದು ಹತ್ತು ನಿಮಿಷದಲ್ಲೇ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಬೇಳೆ ತಿನ್ನದೇ ಇರೋರಿಗೆ ಈ ರೀತಿಯಾಗಿ ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಸಾಂಬಾರನ್ನ ಕುದಿಲಿಕ್ಕಿಟ್ಟು ಇವಾಗ ಹಾಫ್ ಸ್ಪೂನಷ್ಟು ಹಸಿ ಕಡಲೆಬೇಳೆ ಹಿಟ್ಟನ್ನ ಹಾಕಿದ್ದೀನಿ. ಬೋಂಡ ಮಾಡ್ಲಿಕ್ಕೆ ಬಳಸ್ತಾರಲ್ವ, ಸೊ ಅದು. ಹಾಗೆ ಒಂದು ಸ್ವಲ್ಪ ಮತ್ತು ಅರ್ಧ ಸ್ಪೂನಷ್ಟು ಜೋಳದ ಹಿಟ್ಟು, ಎರಡನ್ನೂ ಸಹ ಸೇರಿಸಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟರಲ್ಲಿ ಸಾಂಬಾರು ಕುದೀತಾ ಇರುತ್ತಲ್ವ ಈ ರೀತಿಯಾಗಿ. ಸೊ ಕುದಿಯೋ ಸಾಂಬಾರಿಗೆ ಅದನ್ನು ಹಿಟ್ಟು ಕಲಸಿರ್ತೀವಲ್ವ, ಸೊ ಅದನ್ನು ಸಹ ಸ್ವಲ್ಪ ಸೇರಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಸಾರು ಕನ್ಸಿಸ್ಟೆನ್ಸಿ ನೀರಲ್ಲಿ ಜಾಸ್ತಿ ಇರಲ್ಲ, ಸ್ವಲ್ಪ ತಿಕ್ನೆಸ್ಸಾಗಿ ಬರುತ್ತೆ ಹಿಟ್ಟು ಹಾಕೋದ್ರಿಂದ. ಕೆಲವೊಂದು ಕಡೆ ಎಲ್ಲ ಜಾಸ್ತಿ ಹಸಿ ಕಡಲೆಬೇಳೆ ಹಿಟ್ಟನ್ನೇ ಬಳಸ್ತಾರೆ, ನಾನು ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಅಪರೂಪಕ್ಕೊಮ್ಮೆ ಈ ರೀತಿ ಸಾಂಬಾರು ಮಾಡೋದು, ಬೇಳೆ ತಿಂದೇ ಇದ್ದರೆ ಮಾಡ್ತೇನೆ ಅಷ್ಟೇ. ನಾನು ಮಾತ್ರ ಇದ್ದಾಗ ಮಾಡ್ಕೊತೀನಿ, ಹಸ್ಬೆಂಡ್ ಬೇಳೆ ಸಾರೇ ಬೇಕು. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಫೈನಲಾಗಿ ಸಾಂಬಾರು ರೆಡಿ ಆಯಿತು. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ನೀವು ಸಹ ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ಹೇಳಿ ರೆಸಿಪಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching my videos. Bye all.